ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಪೊಲೀಸ್ ಇಲಾಖೆಯಿಂದ, ನ್ಯಾಯಾಂಗ ಇಲಾಖೆಯಿಂದ ಸಾಕಷ್ಟು ಜಾಗೃತಿ, ಕಾನೂನು ತಿಳುವಳಿಕೆ ಹೇಳಿದರೂ ಯುವ ಜನಾಂಗ ದುಶ್ಚಟಗಳ ದಾಸರಾಗುವುದು ನಿಲ್ಲುತ್ತಿಲ್ಲ. ಇದು ಖೇದಕರ ಸಂಗತಿ ಎಂದು ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೆರೆ ಹೇಳಿದರು.
ಏನೋ ಒಂದು ಜೀವನದಾಗ ದುರ್ಘಟನೆ ಆದಾಗ, ಅಚಾನಕ್ಕಾಗಿ ಆದಾಗ ಆ ಒಂದು ಶಕ್ತಿಯನ್ನು ಭರಿಸುವಂತಹ ಪರಿಹಾರಗಳು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಇಲ್ಲ ನೀವೇ ಮೆಡಿಕಲ್ ಟ್ರೀಟ್ಮೆಂಟು ಅದು ಇದು ತಗೊಳಿಕ್ಕೆ, ಮತ್ತು ಒಳ್ಳೆ ನಿಮ್ಮ ಬಾಡಿ ರಿಪೇರಿ ಮಾಡ್ಕೊಳಕ್ಕೆ ಇನ್ಶೂರೆನ್ಸ್ ಕಂಪ್ನಿಗಳೆಲ್ಲ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್ ಇತ್ತು, ಡಿ ಎಲ್ ಇತ್ತು ಅಂತಂದ್ರೆ ಕೊಡ್ತದೆ. ಇಲ್ಲ ಅಂದರೆ ಮತ್ತೆ ನಿಮ್ಮದು ಹಾಸ್ಪಿಟಲ್ ಖರ್ಚು ಅದು ಇದು ಎಲ್ಲ ಆಗಬೇಕು ಅಂತಂದ್ರೆ ಮತ್ತೆ ನಿಮ್ಮ ತಂದೆ ತಾಯಿ ಸಾಲ ಮಾಡಬೇಕು, ಇಲ್ಲ ನೀವೇ ಸಾಲ ಮಾಡಬೇಕು. ಅಂಥವೆಲ್ಲ ಮಾಡೋದ್ರಿಂದ ಏನಾಗ್ತದೆ, ಮತ್ತು ನಿಮ್ಮದು ಫ್ಯಾಮಿಲಿ, ನಿಮ್ಮ ಕುಟುಂಬಗಳು ಹಿಂದಕ್ಕೆ ಹೋಗ್ತವೆ. ಮತ್ತು ಕೆಲವೊಂದು ಜನ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಾರೆ. ನಾವು ಪೊಲೀಸರು ಹಿಡಿದಾಗ ಯಾರ ಕಡೆ ಹೇಳ್ಸೋದು, ಯಾರ್ಯಾರು ಲೀಡರ್ಸ್ ಕಡೆ ಹೇಳ್ಸೋದು, ಇಲ್ಲ ಪೊಲೀಸರು ಯಾರು ಮಾತು ಕೇಳ್ತಾರ ಅವ್ರ ಕಡೆ ಹೇಳ್ಸೋದು ಮಾಡ್ತಿರ್ತೀವಿ. ಇದರಿಂದ ಏನು ಅವತ್ತು ನೀವು ಒಂದೊಂದ್ಸಲ ಬಿಡ್ತಿರ್ತಾರ, ಇಲ್ಲ ಫೈನ್ ಕಡಿಮೆ ಮಾಡ್ತಿರ್ತಾರ ಪೊಲೀಸರು. ನಿಮ್ಗೆ ಅದೇ ಚಟ ಬೀಳ್ತೈತಿ, ನೀವು ಮುಂದೆ ಅಲ್ಲ ಏನು ಬಿಡ ಹಿಡಿದ್ರೆ ಯಾರಿಗಾರ ಹೇಳಿಸಿ ಹೋಗುಣ ಅಂತ. ಇದರಿಂದ ಏನಾಗ್ತದ, ನೀವು ಆ ವ್ಯಕ್ತಿಯವ್ರ ಕಂಟ್ರೋಲ್ನಾಗೂ ಸಿಕ್ಕೊಂಡ್ಬಿಡ್ತೀರಿ. ನೀವು ಯಾರ ಕಡೆಯಿಂದ ಉಪಕಾರ ತಗೊಂಡಿರ್ತೀರಿ ಅವ್ರ ಕಂಟ್ರೋಲ್ನಾಗೂ ಸಿಕ್ಕೋತೀರಿ. ಮತ್ತು ನೀವು ನಾಳೆ ಏನಾರ ಅನಾಹುತ ಆದಾಗ ನೀವು ನಿಮ್ಗೆ ಯಾರೂ ಸಹಾಯಕ್ಕೂ ಬರುವುದಿಲ್ಲ ವೈಯಕ್ತಿಕವಾಗಿ. ಅದಕ್ಕೆ ನಾಲೆಜ್ is power ಅಂತಾರೆ. ಜ್ಞಾನ ಇತ್ತು ಅಂತಂದ್ರೆ ಅದು ನಮ್ಗೆ ಶಕ್ತಿ, ತಿಳುವಳಿಕೆ ನಮ್ಮಲ್ಲಿ ಇತ್ತು ಅಂತಂದ್ರೆ ಅದು ನಮ್ಮ ಶಕ್ತಿ, ಅದೇ ನಮ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಕ್ಕೆ ಕಾನೂನುಗಳನ್ನು ತಿಳ್ಕೊಳ್ರಿ, ಕಾನೂನುಗಳನ್ನ ಪಾಲನೆ ಮಾಡಿರಿ. ಮತ್ತೆ ನೀವು ಈಗ ಎಲ್ಲರೇ ಹೊರಗಡೆ ಹೋಗ್ತಿರ್ತೀರಿ, ಅಲ್ಲಿ ಇಲ್ಲಿ ಯಾವ ಸಂಘಟನೆಗಳು ಅದು ಇದು ಎಲ್ಲ ಜಾಯಿನ್ ಆಗ್ತೀರಿ. ಕೆಲವೊಂದು ಸಂಘಟನೆಗಳು ಹೋರಾಟ ಅವು ಇವು ಮಾಡ್ತಿರ್ತದ. ಸ್ಟೂಡೆಂಟ್ ಲೈಫ್ನಾಗೆಲ್ಲ ನೀವು ಅಂತಲ್ಲೆಲ್ಲ ಹೋಗುದು, ಮತ್ತು ಇವು ಹಬ್ಬ ಹರಿದಿನ ಮೆರವಣಿಗೆ ಅದು ಇರ್ತದೆ. ಅಲ್ಲಿ ಏನಾದರೂ ಪ್ರಚೋದನಕಾರಿ ಘಟನೆಗಳು ನಡೀತಿರ್ತದೆ. ಅಂಥಲ್ಲೆಲ್ಲ ಭಾಗಿಯಾಗೋದ್ರಿಂದ ಇವು ಭಾಗಿಯಾಗಕ್ಕೆ ನಾವು ಬೇಡ ಅನ್ನಲ್ಲ, ಬಟ್ ಭಾಗಿಯಾದಾಗ ಅಲ್ಲಿ ಏನು ನಡೀತಾ ಅದ ಅದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇರಬೇಕು. ಸುಮ್ಮನೆ ಏನಾಗ್ತದ, ಒಬ್ಬ ಮನುಷ್ಯ ಒಬ್ಬ ಇದ್ದಾಗ ಭಾಳ ಒಳ್ಳೆಯವಿರ್ತಾನೆ, ವಿವೇಚನೆಯಿಂದ ಇರ್ತಾನೆ. ಗುಂಪಿನ್ಯಾಗ ಹೋದಂದ್ರ ಆ ಗುಂಪಿನ ಪ್ರಭಾವಕ್ಕೊಳಗಾಗಿ ಆ ಗುಂಪು ಏನು ಮಾಡ್ತಿರ್ತಿ ಅದನ್ನ ಮಾಡ್ಕೊತ ಹೋಗ್ಬಿಡ್ತಾನೆ ಆ ಟೈಮ್ದಾಗ. ಆ ಒಂದು ಕ್ಷಣಿಕ ಸಮಯದೊಳಗೆ ನೀವು ನಿಮ್ಮ ಒಂದು ವಿವೇಚನೆ, ನಿಮ್ಮ ಮನಸ್ಥಿತಿ, ನಿಮ್ಮ ಒಂದು ನಿಮ್ಮ ಕಂಟ್ರೋಲನ್ನು ನೀವು ಕಳ್ಕೊಂಡ್ಬಿಟ್ರಿ ಅಂತಂದ್ರೆ ಅಲ್ಲಿ ಏನಾರೇ ಒಂದು ದುರ್ಘಟನೆಗಳು ನಡೀತು ಅಂದ್ರೆ ಅದ್ರೊಳಗೆ ತಾವು ಭಾಗಿಯಾದಂಗೆ ಮತ್ತು ಅದರದ್ದು ಪಾಲ್ದಾರ ಆಗಿಬಿಡ್ತೀರಿ. ನಿಮ್ಮ ಮ್ಯಾಗ ಕ್ರಿಮಿನಲ್ ಕೇಸ್ಗಳು ಅವು ಇವು ಆಗ್ತದೆ. ಈ ಕ್ರಿಮಿನಲ್ ಕೇಸ್ಗಳು ಒಂದ್ಸಲ ನಿಮ್ಮ ಮ್ಯಾಗ ಆಯಿತು ಅಂತಂದ್ರೆ ನೀವು ನಾಳೆ ಇಲ್ಲೆಲ್ಲ ಕಷ್ಟಪಟ್ಟು ಓದ್ತಿರ್ತೀರಿ, ಸ್ಟೂಡೆಂಟ್ ಲೈಫ್ ಇರ್ತದೆ. ನಾಳೆ ಇದನ್ನು ಶಿಕ್ಷಣದಾಗ ಒಂದು ಒಳ್ಳೆಯ ಒಂದು ನಾವೇನು ಮಾಡ್ತೀವಿ, ನಿಮ್ದು ಯಾವುದಾದ್ರೂ ಪಾಸ್ಪೋರ್ಟ್ ಎನ್ಕ್ವೈರಿ ಇಲ್ಲ ಜಾಬ್ ವೆರಿಫಿಕೇಶನ್ ಏನಾದರೂ ಬಂದಾಗ ಅಲ್ಲಿ C C I S check ಮಾಡ್ತೀವಿ. ಅಲ್ಲಿ ಬರೀ ನಿಮ್ದು ಹೆಸರು ಹಾಕಿದ್ರೆ ಸಾಕು, ನಿಮ್ದು ಎಷ್ಟೋ ವರ್ಷ ಹಿಂದೆ ನಿಮ್ದು ನಿಮ್ಮ ಮ್ಯಾಗ ಕೇಸ್ ಆಗಿದ್ರು ಸಹಿತ ಅಲ್ಲಿ ಬಂದ್ಬಿಡ್ತದ ನಿಮ್ದು ಡೀಟೇಲ್ಸ್, ಹೆಸರು, ಇದು ಇವ್ರ ಮ್ಯಾಗ ಯಾವಾಗ ಎಲ್ಲಿ ಕೇಸ್ ಆಗಿತ್ತು, ಏನು ಘಟನೆ ಆಗಿತ್ತು, ಈ ಕೇಸ್ನಾಗ ಇವ್ರು ಇನ್ವಾಲ್ವ್ ಅದಾರು ಅಂತೆಲ್ಲ ಇನ್ಫಾರ್ಮೇಶನ್ ಬಂದ್ಬಿಡ್ತದ. ನಂದು ಈಗ ನಾಲ್ಕೈದು ವರ್ಷದಿಂದ ಆಗೈತಿ, ಈಗಿದ್ದ ಪೊಲೀಸರಿಗೆ ಏನು ಗೊತ್ತಿರೋದಿಲ್ಲ ಅಂತ ಹೇಳಿ ಆ ಆ ಒಂದು ಕಲ್ಪನಾ ನಿಮ್ಗಿತ್ತಂದ್ರೆ ಅದು ತಪ್ಪು ಕಲ್ಪನಾ ಆಗ್ತದ. ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಬಿಟ್ಟು ನಿಮ್ಮ ಹೆಸರು ನಮ್ಮ ಪೊಲೀಸ್ ಸ್ಟೇಷನ್ ಕಂಪ್ಯೂಟರ್ ಒಳಗೆ ಹೊಡೆದ್ರೆ C C I S check ಮಾಡಿದ್ರೆ ನಿಮ್ಗೆ ಮ್ಯಾಗ ಇದ್ದ ಕ್ರಿಮಿನಲ್ ಪ್ರಕರಣಗಳ ಬಗ್ಗೆ ಮಾಹಿತಿ ಬರ್ತದೆ. ಅವಾಗ ಎಲ್ಲ ರಿಸೆಟ್ ಆಗಿಬಿಡ್ತದೆ. ನಿಮ್ದು ವೆರಿಫಿಕೇಶನ್ಸ್ ಏನಿರ್ತದೆ, ಇವರು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಅದಕ್ಕೆ ಇವ್ರದ್ದು ಜಾಬ್ ಮತ್ತು ಇಲ್ಲ ಪಾಸ್ಪೋರ್ಟು ಬೇರೆ ಏನೋ ಇದ್ದಿದ್ದ not recommend ಅಂತ ಮಾಡ್ತೀವಿ ನಾವು ಪೊಲೀಸ್. ಅದಕ್ಕೆ ದಯಮಾಡಿ ಯಾವುದೋ ಒಂದು ಕಾರ್ಯಕ್ರಮ, ಯಾವುದೋ ಒಂದು ಪ್ರತಿಭಟನೆ, ಯಾವುದೇ ಒಂದು.
ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಪರಾಧ ವಿಭಾಗದ ಪಿಎಸ್ಐ ಆರ್ಎಲ್ ಮುನ್ನಾಬಾಯಿ ಮಾತನಾಡಿ, ಹೊಸ ವರ್ಷಾಚರಣೆ ಸಮಯದಲ್ಲಿ ದುಶ್ಚಟಗಳ ದಾಸರಾಗದೆ, ಚಟಕ್ಕೆ ಅಂಟಿಕೊಳ್ಳದೆ ಒಳ್ಳೆಯ ಜೀವನ ನಡೆಸಬೇಕು. ಗುಟ್ಕಾ, ಮಾದಕ ವಸ್ತುಗಳ ದಾಸರಾಗಿ ಭವಿಷ್ಯ ಹಾಳು ಮಾಡಿಕೊಳ್ಳಬೇಡಿ ಎಂದರು. ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಅಂಗಡಿ ವಹಿಸಿದ್ದರು. ಪೊಲೀಸ್ ಇಲಾಖೆಯ ಸಿಬ್ಬಂದಿ ಶಿವಾನಂದ್ ಮ್ಯಾಗೇರಿ, ಸಿಬಿ ಕುಲಕರ್ಣಿ, ಮಲ್ಲು ಬೋಳ್ರೆಡ್ಡಿ, ರವಿ ಲಮಾಣಿ, ಪ್ರೊಫೆಸರ್ ಎಸ್ಕೆ ಮಾಳ್ಗೊಂಡ್ ಇದ್ದರು. ಪ್ರೊಫೆಸರ್ ಐಬಿ ಹಿರೇಮಠ್ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.